ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Adithya Abhi vlogs. ಇದು ಇವತ್ತು ಮತ್ತು ನಿನ್ನೆದು ವಿಡಿಯೋ ಆಗಿರುತ್ತೆ ಇದು. ನಾನು ಮಾರ್ನಿಂಗ್ ಬೆಳಗ್ಗೆನೇ, ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ವರಂಡ ಎಲ್ಲ ಕ್ಲೀನ್ ಮಾಡಿಕೊಂಡು, ಹೂವು ಎಲ್ಲ ನಿನ್ನೆ ತೊಗೊಂಡು ಬಂದಿತ್ತು. ಹೂವಾಗೆಲ್ಲ ಸ್ವಲ್ಪ ನೀರು ಹಾಕಿ ಇಟ್ಬಿಟ್ಟಿದ್ರು ನಮ್ಮಪ್ಪ. ಅದನ್ನೆಲ್ಲ ಸ್ವಲ್ಪ ಆರಾಕೊಂತ ಇದೆ. ಹೂವು ಜಾಸ್ತಿ ನೀರು ಜಾಸ್ತಿ ಆಯಿತು ಅಂದರೆ ಉದುರು ಬಿಡುತ್ತೆ ಅಂತೇಳಿ ಅದನ್ನು ಆರೋದಕ್ಕೆ ಇಟ್ಬಿಟ್ಟು ಮತ್ತು ಹೊಸ್ಲನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಹೊಸ್ಲಿಗೆಲ್ಲ ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನಾನು ಅರಿಶಿನ ಕುಂಕುಮ ರೆಡಿ ಮಾಡ್ಕೊಳ್ಳೋದಕ್ಕೆ ಜವಾದು ಪೌಡರು ಮತ್ತು ಅರಿಶಿನ ಮತ್ತು ಪನ್ನೀರನ್ನ ಎರಡು ಮೂರನ್ನು ಮಿಕ್ಸ್ ಮಾಡಿ ಹಚ್ಕೊತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ ನಾನು ಮೊಸರು ಮತ್ತು ಹಾಲು ಮತ್ತು ಗಂಜಲ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಸ್ವಲ್ಪ ಜವಾದು ಪೌಡರ್ನು ನಾನು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿ ಹೊಸ್ಲುಗೆ ನಾನೆಲ್ಲ ನೀಟಾಗಿ ಹಚ್ಕೊಂಡು ರಂಗೋಲಿ ಹಾಕ್ತೀನಿ. ನಾವು ಹೊಸ್ಲಿಗೆ ಒಂದು ಪ್ರಾಮುಖ್ಯತೆ ಇದೆ. ಏನಪ್ಪ ಅಂತಂದರೆ ನಾವೆಷ್ಟು ಅಂದವಾಗಿ ರಂಗೋಲಿ ಹಾಕ್ತೀವಿ, ಎಷ್ಟು ಹೇಳಿ ರಂಗೋಲಿ ಹಾಕ್ತೀವಿ, ಅದು ಪ್ರತಿಯೊಂದೂ ಇದೆ ಅದರಲ್ಲಿ. ಸೊ ನಾವು ಆ ರೀತಿ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹೊಸ್ಲರ ರಂಗೋಲಿ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಇದು ನಿನ್ನೆ ಮಾಡಿದಂಥ ಪೂಜೆ, ಬಟ್ ದೇವರಿಗೆ ಯಾವುದೇ ರೀತಿ ಅಲಂಕಾರ ಮಾಡಿರಲಿಲ್ಲ ರಾಯರಿಗೆ ನಾನು. ಸೊ ಜಸ್ಟು ಒಂದು ತೀರ್ಥ ಇಟ್ಟು ಆ್ಯಂಡ್ ಒಂದು ತುಳಸಿ ಹಾಕಿ ಮಾಡಿದಂಥದ್ದು ನಿನ್ನೆ. ಸೊ ಬೆಳಗ್ಗೆ ಅಷ್ಟರಲ್ಲಿ ಒಂದು ದಿನಕ್ಕೇ ನಮ್ಮನೆ ಸೂರ್ಯನ ಬಾಗಿಲಾಗಿರೋದೇ ಎದುರು ಬಿಸಿಲು ಹೊಡೆಯುತ್ತೆ, ಅರ್ಧ ಹಾಲ್ಗೆಲ್ಲ ಬಿಸಿಲು ಬರುತ್ತದು. ಅಂದರೆ ದೇವ್ರ ಮನೆಗೆ ಕಂಪ್ಲೀಟ್ಲಿ ದೇವ್ರ ಮನೆಗೆ ಬೆಳಗ್ಗೆ 11 ಗಂಟೆ ತನಕನೂ ಬಿಸಿಲು ಬರುತ್ತೆ. ಸೊ ಆದ್ದರಿಂದ ತುಳಸಿ ಅಂತೂ ಫುಲ್ಲು ಒಣಗೋಗ್ಬಿಟ್ಟಿತ್ತು. ನಾನಿನ್ನು ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ನೆನ್ನೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದೆ. ತುಳಸಿ ಎಲ್ಲ ತೆಗಿವಾಗ ಅದೆಲ್ಲ ಉದ್ರೋಯ್ತಲ್ಲ ಅಂತೇಳಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮತ್ತು ನಾನು ಪ್ರತಿ ಗುರುವಾರನೂ ದೇವ್ರ ಮನೆ ಮತ್ತು ರಾಯರ ಹತ್ರ ಎರಡು ಕಡೆನೂ ಪ್ರತಿ ಗುರುವಾರನೂ ನಾನು ಇದ್ರ ದೀಪನ, ಉಪ್ಪಿನ ದೀಪನ ಹಚ್ಕೊತೀನಿ. ನಾನು ಯಾವುದೇ ಕಾರಣಕ್ಕೂ ಶುಕ್ರವಾರ ಎಲ್ಲ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಈ ಥರ ಏನಾರು ಎಮರ್ಜೆನ್ಸಿ ಬಂತು ಅಂದರೆ ಮಾತ್ರ ಯಾವಾಗಲಾದ್ರು ಒನ್ ಟೈಮ್ ಚೇಂಜ್ ಮಾಡ್ಕೊತೀನಿ. ಅದು ಬೆಳಗಿನ ಜಾವ ಟ್ರೈ ಅಂದರೆ ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು ನಾನು. ಏನಪ್ಪ ಅಂತಂದರೆ ನಿನ್ನೆ ಮಾಡೋಕ್ಕಾಗಿರಲಿಲ್ಲ. ನಿನ್ನೆ ನಾನು ಏನೂ ಪೂಜೆದು ಅಂತಂದರೆ ಜಸ್ಟ್ ಕ್ಲೀನ್ ಮಾಡಿದೆ, ಉಪ್ಪು ಗಿಪ್ಪು ಏನೂ ಚೇಂಜ್ ಮಾಡಿರಲಿಲ್ಲ ನಾನು. ಆ್ಯಂಡ್ ನನಗೆ ಟೈಮೂ ಇರಲಿಲ್ಲ. ಅದು ಅಲ್ಲದೆ ಏನಪ್ಪ ಇವತ್ತು ಏಕಾದಶಿ ಆಗಿರೋದ್ರಿಂದನೂ ರಾಯರಿಗೆ ಯಾವುದೇ ರೀತಿ ಅಲಂಕಾರ ಇರಲ್ವಲ್ಲ, ಯಾವುದೇ ನೈವೇದ್ಯ ಮಾಡೋಷ್ಟಿರಲ್ಲ ಅಂತ ಹೇಳಿ ನಾನೇನು ಅಂದ್ಕೊಂಡೆ, ನಾನು ಏನೂ ಮಾಡಿರಲಿಲ್ಲ ನಾನು. ಹೆಂಗಿರು ನಾಳೆ ಶುಕ್ರವಾರ ಇದೆಲ್ಲ ಅಮ್ಮಂಗೂ ಅಲಂಕಾರ ಮಾಡಬೇಕಲ್ಲ, ಜೊತೆಗೆ ರಾಯರಿಗೂ ಅಲಂಕಾರ ಮಾಡ್ಕೊಂಡ್ರಾಗತ್ತೆ ಅಂತ ಹೇಳಿ ನಾನು ಸುಮ್ಮನೆ ಆಗಿದ್ದಂಥದ್ದು. ಆಮೇಲೆ ನನಗೆ ಈ ಥರ ಪೂಜೆ ಟೈಮಲ್ಲಿ ಏನಪ್ಪ ಅಂತಂದರೆ ನಮ್ಮಪ್ಪ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ನಾನು ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಎದ್ದು ನಾನು ಸ್ನಾನ ಮಾಡಿ ನಾನು ರೆಡಿ ಆಗೋದೆ ಅಂತೇಳಿ ಪಾಪ ನಮ್ಮಪ್ಪನೂ ಎದ್ದು ನಮ್ಮಪ್ಪನೂ ಸ್ನಾನ ಮಾಡಿಕೊಂಡು ಅವರು ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ದೀಪ ತೊಳ್ಕೊಡೋದು ಆ್ಯಂಡ್ ಇದನ್ನೆಲ್ಲ ಮಾಡೋದೆಲ್ಲ ಮಾಡ್ತಾಯಿದ್ರು. ಯಾಕೆಂದರೆ ಉಪ್ಪಿನ ದೀಪ ಹಚ್ಬೇಕಾಗತ್ತೆ ಮತ್ತು ರಾಹುಕಾಲ ಸ್ಟಾರ್ಟ್ ಆಗೋಗ್ಬಿಡುತ್ತೆ ಅಂತ ಹೇಳಿ ನಾನು ಮಾಡ್ತಾಯಿದ್ದಂಥದ್ದು. ನಾನು ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ಮನೇಲಿರೋದು ನಮ್ಮ ಮಾರಮ್ಮ. ಸೊ ಅವರಿಗೆ ಬೇವಿನ ಸೊಪ್ಪು ಇಲ್ಲದೆ ನಾವು ಯಾವುದೇ ಕಾರಣಕ್ಕೂ ಪೂಜೆ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಅವ್ರಿಗೆ ಬೇವಿನ ಸೊಪ್ಪಿನಿಂದನೂ ಸ್ವಲ್ಪ ಅಲಂಕಾರ ಮಾಡೋಣ ಅಂತ ಹೇಳಿ ಮಾಡಿದೆ. ಹಂಗೋ ಹಿಂಗೋ ಹೂವು ನೀಟಾಗಿ ಅಲಂಕಾರ ಮಾಡುವಾಗ ಹೂವು ನೀಟಾಗಿ ಕುತ್ಕೊತಾ ಇರಲಿಲ್ಲ. ಸೊ ಇರಲಿ ಅಂತ ಹೇಳಿ ಹಿಂದಗಡೆ ಒಂದು ದಾರ ಕಟ್ಟಿ ಇದು ಮಾಡಿ ಕಳಶಕ್ಕಂತೂ ಹೂವು ಇಟ್ಟೆ, ಎಲ್ಲೂ ಬೀಳದೇ ಇರಬಾರ್ದು, ಬೀಳಬಾರ್ದು ಅನ್ನೋ ಥರ. ಏಕೆಂದರೆ ಅದು ಭಾರ, ಹಾರಗಳು ಭಾರ ಇದ್ದಿದ್ದರಿಂದ ಎಲ್ಲ ಹಂಗೆ ಮುಂದೆ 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 ಇದು ಬಾಕೊಂತ ಇತ್ತು. ಸೊ ಆದ್ದರಿಂದ ನಾನೇನು ಮಾಡಿದೆ, ಅದಕ್ಕೆ ಹಿಂದಗಡೆ ಸ್ವಲ್ಪ ದಾರ ಥರ ಕಟ್ಟಿ ದಾರ ಥರ ಕಟ್ಟಿ ಅದನ್ನು ಇದು ಮಾಡಿಕೊಂಡೆ, ರೆಡಿ ಮಾಡಿಕೊಂಡೆ. ನಾನು ಅಲಂಕಾರ ಮಾಡ್ತಾ ಇದ್ದಂಗೆ ನಮಗೆ ಉಗ್ರ ನರಸಿಂಹಸ್ವಾಮಿ ಆ್ಯಂಡ್ ನಮ್ಮ ಮನೆಯವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು. ಸೊ ಅವರು ನಮಗೆ ನಾವು ಅಲಂಕಾರ ಮಾಡ್ತಾ ಇದ್ದಾಗೆ ನನಗೆ ಅವರು ಹೂವು ಕೊಟ್ಟಿದ್ದಂಥದ್ದು ನನಗೆ ತುಂಬ ಖುಷಿ ಆಯಿತು. ನನಗೆ ಏನಪ್ಪ ಅಂತಂದರೆ, ನಾವು ಈ ಥರ ಏನಾರು ದೇವ್ರ ಪೂಜೆ ಮಾಡುವಾಗ ದೇವರು ನಮ್ಮ ಜೊತೆಗಿದ್ದಾರಾ ಇಲ್ವಾ ಅಂತ ನಮ್ಮ ಮನಸ್ಸಿಗೆ ಅನಿಸ್ತಾ ಇದ್ದಾಗ ಆವಾಗ ದೇವರು ಏನು ಮಾಡ್ತಾರೆ, ನಮ್ಗೆ ಯಾವ್ದಾದ್ರು ರೀತಿ ನಾವು ಯೋಚನೆ ಮಾಡ್ಕೊತಿದ್ರೆ ಅವರು ಏಯ್ ನಾನು ಇದ್ದೀನಿ ಅನ್ನೋ ಥರ ಅವರು ನಮಗೆ ಸೂಚನೆ ಕೊಡ್ತಾರೆ. ಸೊ ನಾನು ಹಂಗೆ ನಾನು ಏನು ಅನ್ಕೊತಿದ್ದೆ, ಅಪ್ಪ ನಿನ್ನೆ ಮಾಡಬೇಕಾಗಿತ್ತು, ಆ್ಯಕ್ಚುಲಿ ನಿನ್ನೆ ಪೂಜೆ ಮಾಡೋಕ್ಕಾಗಲಿಲ್ಲ, ನಿನ್ನೆ ಏಕಾದಶಿ ಬಂದುಬಿಟ್ಟಿದ್ರಿಂದ ಮಾಡೋಕ್ಕಾಗಲಿಲ್ಲ, ಇವತ್ತು ಲೇಟ್ ಆಗೋಯಿತು. ಅದು ಅಲ್ಲದೆ ನಾನು 6 ಗಂಟೆ ಒಳಗಡೆನೇ ಪೂಜೆ ಮುಗಿಸ್ಬಿಡ್ತಾಯಿದ್ದೆ. ಸೊ ಲೇಟ್ ಆಗೋಯಿತು, ಲೇಟ್ ಆಗಿದ್ದರಿಂದ ಲೇಟ್ ಆಗೋಯ್ತಲ್ಲಪ್ಪ ಅಂತ ಅಂದ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದಂಥದ್ದು. ಸೊ ಎಲ್ಲರೂ ಹೇಳ್ತಾರೆ ನರಸಿಂಹಸ್ವಾಮಿ ಇರೋ ಕಡೆ ಶತ್ರುಗಳಿರಲ್ಲ ಅಂತ ಹೇಳ್ತಾರೆ. ದೇವರು ಎಷ್ಟು ಅಂತ ನೋಡ್ತಾರೆ ಅಲ್ವಾ, ಎಷ್ಟು ಅಂತ ನೋಡ್ತಾರೆ. ಅವ್ರಿಗೆ ನಾವು ಒಬ್ಬರೇನ? ನಮಗೆ ದೇವರೊಬ್ಬ ಆದರೆ ದೇವರಿಗೆ ಕೋಟ್ಯಾಂತರ ಜನ ಇರ್ತಾರೆ. ಸೊ ಎಲ್ಲರನ್ನೂ ನೋಡಿಕೊಂಡು ಬರಬೇಕಲ್ವ, ಆದ್ದರಿಂದ ಇದ್ದೇ ಇರ್ತಾರೆ. ಪೂಜೆ ಮಾಡೋ ಟೈಮಲ್ಲಿ ಕೆಲವೊಂದು ಪೂಜೆನಲ್ಲಿ ಚೇಂಜ್ ಮಾಡಿಕೊಂಡು ಮಾಡೋದ್ರಿಂದ ನಮಗೆ ಶತ್ರುಗಳು ಅಂತ ಅನ್ನೋದು ಏನಾರು ಇತ್ತು ಅಂತಂದರೆ ಅದು ಪರಿಹಾರ ಆಗ್ತಾ ಬರುತ್ತೆ. ನಾನಿನ್ನು ನೈವೇದ್ಯಕ್ಕೆ ಹಾಲು ಮತ್ತು ನಮ್ಮ ಮಾರಮ್ಮನಿಗೆ ಬಂದು ನಾನು ಹಾಲಿಟ್ಟೆ, ಹಾಲಿನ ಜೊತೆಗೆ ಅರ್ಶಿಣದ ನೀರನ್ನ ಇಟ್ಕೊಂಡೆ. ಸೊ ಅವರಿಗೆ ಹಾಲು, ಅರ್ಶಿಣದ ನೀರು, ಬೆಲ್ಲದ ನೀರನ್ನ ಇಡಬೇಕಾಗತ್ತೆ. ಸೊ ನಾನು ಇವತ್ತು ಬೆಲ್ಲದ ನೀರನ್ನ ಹಿಡಿಲ್ಲ, ಅರ್ಶಿಣದ ನೀರು ಇಟ್ಟೆ. ಅದರೊಳಗೇ ಸ್ವಲ್ಪ ಚೂರೇ ಚೂರು ಬೆಲ್ಲ ಹಾಕ್ತೆ ಅಷ್ಟೇ. ಇನ್ನು ರಾಯರಿಗೆ ಬಂದು ನಾನು ಹಾಲು ಮತ್ತು ತೀರ್ಥನ ರೆಡಿ ಮಾಡಿಟ್ಟೆ. ಒಂದು ಪಚ್ಚಕರ್ಪೂರನ ಚೂರೇ ಚೂರು ಪಚ್ಚಕರ್ಪೂರ ಹಾಕಿ ತೀರ್ಥನ ರೆಡಿ ಮಾಡಿ ರಾಯರಿಗೆ ಇಟ್ಟಿದ್ದಂಥದ್ದು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತೇಳಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ದೀಪ ಎಲ್ಲ ತೊಳೆದಿದ್ದಕ್ಕೆಲ್ಲ ಅದಕ್ಕೆ ನಾನು ಉಪ್ಪು ಹಾಕ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಉಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನು ವಿಡಿಯೋ ಮಾಡಬೇಕು ಅಂದ್ಕೊತೀನಿ ಫ್ರೆಂಡ್ಸ್. ನನಗೆ ಟೈಮೇ ಸಿಗ್ತಲ್ಲ ಮಾಡೋದಕ್ಕೆ, ಅದೇನೋ ಗೊತ್ತಿಲ್ಲ ನನಗೆ. ನನಗೆ ಟೈಮೇ ಅಂತಂದರೆ ನನ್ನ ನಾನು ನೋಡ್ಕೊಳ್ಳೋಕ್ಕೂ, ನನ್ನ ನಾನು ಕೇರ್ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಗ್ತಾಯಿಲ್ಲ. ಹೊರಗಡೆ ಆಫೀಸ್ ಕೆಲಸ, ಮನೆ ಕೆಲಸ, ಮತ್ತು ಮನೇಲಿ ಬಂದು ನನ್ನ ಪರ್ಸ್ನಲಿ ಅಂತ ಈವೆಂಟ್ ಕೆಲಸ ಬೇರೆ ಮಾಡ್ತೀನಿ ನಾನು. ಸೊ ಅದರಿಂದ ಈವೆಂಟ್ ಕೆಲಸ ಅದು ಇದು ಅಂದ್ಕೊಂಡು ನಮಗೆ ಆಗ್ತಾನೇ ಇಲ್ಲ ನಮಗೆ. ಸೊ ಅದರಿಂದ ತುಂಬಾ ಇದು ಮಾಡೋಕ್ಕಾಗ್ತಾ ಅಂದರೆ ಕೇರ್ ಮಾಡೋಕ್ಕಾಗ್ತಾಯಿಲ್ಲ. ಆದ್ದರಿಂದ ಸಿಗೋ ಸಣ್ಣ ಪುಟ್ಟ ಟೈಮಲ್ಲಿ, ಚೂರು ಪಾರು ಟೈಮಲ್ಲಿ ಈ ರೀತಿ ದೇವ್ರ ಪೂಜೆ ಮಾಡೋದು, ಮನೆಯಲ್ಲಿ ಏನಾದ್ರು ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತೀನಿ ನಾನು. ನಾನು ಮಾಡೋ ಅಂಥದ್ದನ್ನು ವೀಡಿಯೋ ಮಾಡಿ ನಾನು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಈ ಥರ. ನನಗೇನಪ್ಪ ಅಂದರೆ ನನಗೆ ಏನೋ ಒಂಥರ ಖುಷಿ. ನೀವು ಏನು ಅನ್ಕೋತೀರೇನೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ದೇವ್ರ ಪೂಜೆ ಮಾಡೋದ್ರಲ್ಲಿ ಇರೋ ಖುಷಿ ಆ್ಯಂಡ್ ನನ್ನ ಹೊಟ್ಟೆ ತುಂಬ ಎಂಥ ಮೃಷ್ಟಾನ್ನ ಕೊಟ್ಟರು ಅಷ್ಟು ಖುಷಿ ಆಗಲ್ಲ, ಅಷ್ಟು ಸಮಾಧಾನ ನೆಮ್ಮದಿ ಆಗಲ್ಲ. ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಧೂಪ ಹಾಕ್ತಿದ್ದೀನಿ. ಆ ಧೂಪಕ್ಕೆ ಬಂದು ನಾನು ಹಾಕ್ತಿರೋದು ಏಲಕ್ಕಿ ಕಾಯಿ, ಲವಂಗ, ಚಕ್ಕೆ, ಎಡ್ಮುರಿ ಮತ್ತು ಬಜೆ, ಸ್ವಲ್ಪ ಬಜೆ ಹಾಕುವಂಥದ್ದು.
ಮತ್ತು ಬಲ್ಮುರಿ
ಜೊತೆಗೆ ಕೊಬ್ಬರಿ ತುರಿ ಮತ್ತು ಇದನ್ನು ನೀವು ಹಾಕೊಬೋದು. ನಾನು ಅದರಲ್ಲಿ ಕೊಬ್ಬರಿನ ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ ಸುಡೋ ಅಂಥದ್ದು. ಸೊ ಅದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಸಾಂಬ್ರಾಣಿ ಹಾಕ್ಕೊಂಡು ಮನೇಲಿ ಎಲ್ಲ ಮೂಲೆ ಮೂಲೆಗೂ ಧೂಪ ಹಾಕ್ಕೊಳ್ತಾ ಇದ್ದೀನಿ.
ಮೂಲೆ ಮೂಲೆಗೂ ಧೂಪ ಹಾಕ್ಕೊಂಡು ನನಗಿನ್ನೇನು, ನಾನು ಅಮ್ಮನ ಕೈ ಮುಗಿದು, ರಾಯರಿಗೆ ಎಲ್ಲರಿಗೂ ಕೈ ಮುಗಿದು ನಾನು ಕೂತ್ಕೊಂಡು ನಮ್ಮಮ್ಮಗೆ ನಾನು ಕೇಳ್ಕೊಂಡಿದ್ದಂಥದ್ದು ಏನಪ್ಪ ಅಂತಂದರೆ, ನನ್ನ ಪೂಜೆ ಕೂತ್ಕೊಂಡು ಆಮೇಲೆ ನಾನು ಅಮ್ಮ ನೀನು ಸದಾ ನನ್ನ ಜೊತೆಗಿದ್ದೀಯಾ ಅಂತ ನಾನು ಕೇಳಿಕೊಂಡೆ. ಆವಾಗ ನಮ್ಮಮ್ಮ ಪಟಪ್ ಅಂತ ಹೂವು ಕೊಟ್ಟರು. ಕೊಟ್ಟಿದ ತಕ್ಷಣ ಖುಷಿಯಾಗಿತ್ತು. ಇವತ್ತಿನ ವಿಡಿಯೋ ಇದಾಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡೋದನ್ನಂತೂ ಮರೀಲೇಬೇಡಿ. ಇವತ್ತಿನ ಪೂಜೆ ಹೇಗಿತ್ತು ಅಂತ ಕಮೆಂಟಲ್ಲಿ ಬಾಕ್ಸಲ್ಲಿ ಬಂದು ಕಮೆಂಟಲ್ಲಿ ತಿಳಿಸಿ. Thank you so much.